ಕೊಲೆ ಆರೋಪಿ ನಟ Darshan ಈಗ ಬೇಲ್ ಮೇಲೆ ಹೊರಬಂದಿರುವಂಥದ್ದು. ಈಗ ಬೇಲ್ ಮೇಲೆ ಬಂದಂಥ ಸಂದರ್ಭದಲ್ಲಿ ಜೊತೆಗೆ ಈಗ ವಿಶೇಷವಾದಂಥ ಅನುಮತಿಯನ್ನು ಕೋರ್ಟ್ ಮೂಲಕ ಪಡೆದು ಮೈಸೂರಿನ ಫಾರ್ಮ್ ಹೌಸ್ಗೆ ಬಂದು ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ರಿಲ್ಯಾಕ್ಸ್ ಮೂಡಲ್ಲಿರುವಂಥದ್ದು. ಫ್ಯಾಮಿಲಿ ಮತ್ತು ಸ್ನೇಹಿತರ ಜೊತೆ ರಿಲ್ಯಾಕ್ಸ್ನಲ್ಲಿದ್ದಾರೆ. ಇನ್ನು ಪ್ರಮುಖವಾದಂಥ ವಿಚಾರ ಅಂತಂದರೆ ಫಾರ್ಮ್ ಹೌಸ್ನಲ್ಲಿರುವಂಥ ಯಾವುದೇ ದೃಶ್ಯಗಳು ಕಾಣಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗ ಫಾರ್ಮ್ ಹೌಸ್ನಲ್ಲಿರುವಂಥ ಗೇಟ್ ಹಾಗೂ ಎಲ್ಲ ಕಡೆಗೂ ಕೂಡ ಟಾರ್ಪಲ್ನಿಂದ ಮುಚ್ಚಿರುವಂಥದ್ದು. ಈ ಹಿಂದೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಯಾವ ಮಾದರಿಯನ್ನು ಪೊಲೀಸ್ನವರು ಅನುಸರಿಸಿದ್ರು ಅದೇ ಮಾದರಿಯನ್ನು ನಟ Darshan ಕೂಡ ಈಗ ಅನುಸರಿಸಿರುವಂಥದ್ದು. ಅಂದರೆ ಗೇಟ್ಗೆ ಸಂಪೂರ್ಣವಾಗಿ ಕಪ್ಪು ಬಣ್ಣದ ಟಾರ್ಪಲ್ನಿಂದ ಮುಚ್ಚಿರುವಂಥದ್ದು. ಯಾವುದೇ ಒಂದು ದೃಶ್ಯಗಳು ಕೂಡ ಒಳಗಡೆ ಏನು ನಡೀತಿದೆ ಅನ್ನುವಂಥದ್ದು ಕಾಣಿಸಬಾರ್ದು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಟಾರ್ಪಲ್ನ ಮುಚ್ಚಿ ಸಂಪೂರ್ಣವಾಗಿ ಯಾವುದೇ ದೃಶ್ಯಗಳು ಕಾಣಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದ ಟಾರ್ಪಲ್ ಮುಚ್ಚಿರುವಂಥದ್ದು. ಜೊತೆಗೆ ಈ ಒಂದು ಏನು Farm house ಇತ್ತು, ಫಾರ್ಮ್ ಹೌಸ್ಗೆ CC ಕ್ಯಾಮ್ರಾಗಳು ಕೂಡ ಇತ್ತು. ಆದರೆ ಈಗ ಫಾರ್ಮ್ ಹೌಸ್ನ ಹೊರಭಾಗದಲ್ಲಿದ್ದಂಥ CC ಕ್ಯಾಮ್ರಾಗಳನ್ನು ಈಗ ತೆಗೆದಿರುವಂಥದ್ದು ಸಾಕಷ್ಟು ಅನುಮಾನ ಮೂಡ್ತಾ ಇರುವಂಥದ್ದು. ಒಟ್ಟಾರೆ Darshan ಫಾರ್ಮ್ ಹೌಸ್ನೊಳಗೆ ಇರುವಂಥ ದೃಶ್ಯಗಳು ಯಾರಿಗೂ ಕಾಣಿಸಬಾರ್ದು. ಸಾಕಷ್ಟು ಅಭಿಮಾನಿಗಳು ಕೂಡ ಇಲ್ಲಿ ಬಂದು ಹೋಗ್ತಾ ಇರುವಂಥದ್ದು, ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಯಾವ ದೃಶ್ಯಗಳು ಕೂಡ ಅವ್ರಿಗೂ ಕೂಡ ಅಭಿಮಾನಿಗಳಿಗೂ ಕಾಣಿಸಬಾರ್ದು, ಜೊತೆಗೆ ಮಾಧ್ಯಮಗಳಿಗೂ ಕೂಡ ಯಾವುದೇ ರೀತಿಯಂಥ ದೃಶ್ಯಗಳು ಕಾಣಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗ ಕಪ್ಪು ಬಣ್ಣದ ಟಾರ್ಪಲನ್ನು ಗೇಟ್ಗೆ ಹಾಕಿ ಮುಚ್ಚಿರುವಂಥದ್ದು. ಜೊತೆಗೆ ಗೇಟ್ಗೂ ಕೂಡ ಬೀಗವನ್ನು ಹಾಕಿರುವಂಥದ್ದು. ನಿನ್ನೆ ಸಂಜೆ ಬಂದಂಥ Darshan ಇದೇ ಒಂದು ಫಾರ್ಮ್ ಹೌಸ್ನಲ್ಲಿ ಉಳ್ಕೊಂಡಿದ್ದಾರೆ. ಜೊತೆಗೆ ಫಾರ್ಮ್ ಹೌಸ್ಗೆ ತನ್ನ ತಾಯಿಯನ್ನು ಕೂಡ ಕರೆಸ್ಕೊಂಡಿದ್ದರು. ವಿಶೇಷವಾದಂಥ ಅನುಮತಿಯನ್ನು ಪಡೆದಿದ್ರು. ಮೈಸೂರಿನಲ್ಲಿ 3 ಜಾಗಕ್ಕೆ ಹೋಗ್ಲಿಕ್ಕಷ್ಟೇ ಅವ್ರಿಗೆ ಅವಕಾಶವನ್ನು ನೀಡಿದ್ದು. Farm house ಜೊತೆಗೆ ಆಸ್ಪತ್ರೆ ಮತ್ತು ತಾಯಿಯ ಮನೆ. ತಾಯಿಯ ಮನೆಗೆ ಹೋಗದೆ ತಾಯಿಯನ್ನೇ ತೋಟಕ್ಕೆ ಕರೆಸ್ಕೊಂಡು ನೋಡಿರುವಂಥ ಕೆಲಸವನ್ನು Darshan ಮಾಡಿರುವಂಥದ್ದು. ಜೊತೆಗೆ ಈಗ ಆಸ್ಪತ್ರೆಗೆ ಯಾವ ಹೋಗ್ತಾರೆ ಅನ್ನುವಂಥದ್ದು ಕೂಡ ಈವರೆಗೂ ಕೂಡ ಗೊತ್ತಿಲ್ಲ. ಆದರೆ ಈಗ ಇರುವಂಥದ್ದು ಇದೇ ಒಂದು ಫಾರ್ಮ್ ಹೌಸ್ನಲ್ಲಿ ಕಾಲ ಕಳೀತಾ ಇದ್ದಾರೆ. ಜೊತೆಗೆ ಸ್ನೇಹಿತರು ಕೂಡ ಇದೇ ಒಂದು ಫಾರ್ಮ್ ಹೌಸ್ನಲ್ಲಿ ಕರೆಸ್ಕೊಂಡು ಸ್ನೇಹಿತರ ಜೊತೆಗೆ ಕೂಡ ಕಾಲ ಕಳೀತಾ ಇರುವಂಥದ್ದು. ಒಟ್ಟಾರೆಯಾಗಿ ಈಗ ಸಾಕಷ್ಟು ಅನುಮಾನ ಮೂಡ್ತಾ ಇರುವಂಥದ್ದು ಫಾರ್ಮ್ ಹೌಸ್ನಲ್ಲಿದ್ದಂಥ CC ಕ್ಯಾಮರಾವನ್ನು ತೆಗೆದಿರುವಂಥದ್ದು. ಜೊತೆಗೆ ಫಾರ್ಮ್ ಹೌಸ್ನ ಯಾವ ದೃಶ್ಯಗಳು ಕಾಣದಂತೆ ಟಾರ್ಪಲ್ನಿಂದ ಮುಚ್ಚಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಲಿ, TV9 Mysuru.